ಕರಾವಳಿಗರ ಒಕ್ಕೂಟ ಬೆಂಗಳೂರು ವತಿಯಿಂದ ಫೆಬ್ರವರಿ ಇಪ್ಪತ್ತೈದರ ಭಾನುವಾರದಂದು ನಮ್ಮ karavali utsava ನಡೆಯುತ್ತೆ. ಈ ಬಗ್ಗೆ ಒಕ್ಕೂಟದ ಅಧ್ಯಕ್ಷ ಕೆ ಸುಬ್ರಾಯ್ ಭಟ್ ಪೂರ್ವಭಾವಿಯಾಗಿ ಸುದ್ದಿಗೋಷ್ಠಿಯನ್ನು ನಡೆಸಿದರು. ಸೊ ಈ ವೇಳೆ ಮಾತನಾಡಿದವರು, ನಮ್ಮ ಕರಾವಳಿ ಉತ್ಸವಕ್ಕೆ ಒಂದು ಲಕ್ಷ ಜನ ಸೇರುವ ನಿರೀಕ್ಷೆ ಇದೆ. ಜೆಪಿ ನಗರದ ಆರ್ ಬಿ ಐ ಲೇಔಟ್ನ ಬಿಬಿಎಂಪಿ ಆಟದ ಮೈದಾನದಲ್ಲಿ ಉತ್ಸವ ಆಯೋಜನೆ ಮಾಡಲಾಗಿದೆ. ಈ ಉತ್ಸವದಲ್ಲಿ ಕರಾವಳಿಯ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜೊತೆಗೆ ಮನು ಅಂದಾಡಿಯವರಿಂದ ನಗೆ ಹಬ್ಬ ಆಗಿರ್ಬೋದು, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ರಾಕೇಶ್ ಪೂಜಾರಿ ಮೂಡುಬಿದ್ರೆ ಇವರ ನಗೆ ಹಬ್ಬ ಕೂಡ ಇರುತ್ತೆ. ಇನ್ನು ಅಂಬಾ ಭವಾನಿ ಮಠ ಮರಾಠಿ ಸಾಂಸ್ಕೃತಿಕ ಕಲಾ ವೇದಿಕೆಯ ಪರ್ಕಳ ಇವರಿಂದ ಕರಾವಳಿ ಕಲಾ ವೈಭವ ಇರುತ್ತೆ. ಇನ್ನು ಹುಲಿ ಕುಣಿತ ಇರುತ್ತೆ. ಮಹಾಗಣಪತಿ ಯಕ್ಷಗಾನ ಮಂಡಳಿಯ ನಡೂರು ಮಂದಾರ್ತಿ ಇವರಿಂದ ಶಿವದೂತ ಪಂಜುರ್ಲಿ ಯಕ್ಷಗಾನ ಮುಂತಾದ ಕಾರ್ಯಕ್ರಮಗಳು ಕೂಡ ಆವತ್ತಿನ ದಿನ ನಡೆಯುತ್ತೆ. ಇದರ ಜೊತೆಗೆ ಕರಾವಳಿಯ ಹುಲಿವೇಷ, ಗ್ರಾಮೀಣ ಕ್ರೀಡೆಗಳಾಗಿರುವಂಥ ಹಗ್ಗಜಗ್ಗಾಟ, ಮಡಿಕೆ ಹೊಡೆಯುವಂಥ ಸ್ಪರ್ಧೆ ಆಗಿರ್ಬೋದು, ಇನ್ನು ಚುಕ್ಕಿ ರಂಗೋಲಿ, ಚಿತ್ರಕಲೆ, ಇನ್ನು ಹೊಟ್ಟೆ ಕಟ್ಟುವಂಥ ಸ್ಪರ್ಧೆ, ಇನ್ನು ಈ ರೀತಿಯಾಗಿ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಲಾಗಿದೆ ಅನ್ನುವಂಥ ಮಾಹಿತಿ.
ಎನ್ನುವಂಥ ಒಂದು ಕರಾವಳಿ ಹಬ್ಬವನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಈ ಒಂದು ಉತ್ಸವದಲ್ಲಿ ಆ, ಕರಾವಳಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಆ, ವಿವಿಧ ಗ್ರಾಮೀಣ ಕ್ರೀಡೆಗಳು ಹಾಗೂ ಆ, ಕರಾವಳಿಯ ವಿವಿಧ ಆಹಾರ ಆಹಾರಗಳ ಆಹಾರ ಖಾದ್ಯಗಳ ಆಹಾರ ಮೇಳ ಕೂಡ ನಡೆಯಲಿಕ್ಕಿದೆ. ಸುಮಾರು ಎಂಬತ್ತರಿಂದ ಒಂದು ಲಕ್ಷ ಜನ ನಮ್ಮ ಈ ಕಾರ್ಯಕ್ರಮಕ್ಕೆ ಬರುವಂತ ನಿರೀಕ್ಷೆ ಇದೆ. ಅದೇ ರೀತಿ ನಮ್ಮ ಕರಾವಳಿಯ ಸಾಧಕರು, ಆ, ಕರಾವಳಿಯ ಸಿನಿತಾರೆಯರು, ಕರಾವಳಿಯ ರಾಜಕಾರಣಿಗಳು ಕೂಡ ನಮ್ಮನ್ನ ಈ ಕಾರ್ಯ- ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಬೆಂಗಳೂರಿನಲ್ಲಿ ಕರಾವಳಿಯ ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಈ ಕರಾವಳಿಗರ ಒಕ್ಕೂಟ ರಿಜಿಸ್ಟರ್ ಕಾರ್ಯನಿರ್ವಹಿಸ್ತಾ ಇದೆ. ಹಾಗೆ ಕರಾವಳಿಗರಿಗೆ ಬೆಂಗಳೂರಿನಲ್ಲಿ ತುರ್ತು ಸ್ಪಂದನೆಗೆ ಆ, ಸಿಗ್ಬೇಕು ಅನ್ನುವಂತ ಉದ್ದೇಶದಿಂದ ಈ ಸಂಸ್ಥೆಯನ್ನು ನಾವು ಆ, ಹುಟ್ಟುಹಾಕಿದ್ದೀವಿ. ಸೊ ಇದು ನಮ್ಮ ಆ, ಎರಡನೇ ವರ್ಷದ ಕಾರ್ಯಕ್ರಮ.
ಮುಖ್ಯವಾಗಿ ಇದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಬಹುಕಾಲ ಅದು ಆ ಒಂದು ಕನಸು ನಮ್ಮ ಇದರಲ್ಲಿ ಮನಸ್ಸಲ್ಲಿ ಇದ್ರೂ ಕೂಡ ಆ ಕರೋನಾ ಪೀಡೆಯ ಟೈಮಲ್ಲಿ ಅದು ಅಮೂರ್ತಗೊಂಡಿತ್ತು. ಯಾಕಂದ್ರೆ ಕರೋನಾ ಕರೋನಾ ಹಾವಳಿಯ ಟೈಮಲ್ಲಿ ಒಬ್ರಿಗೊಬ್ರು ಸಹಾಯ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಇನ್ನು ಒಬ್ಬರ ಕಷ್ಟಕ್ಕೆ ಇನ್ನೊಬ್ಬರು ಸ್ಪಂದನೆ ಸ್ಪಂದಿಸಲಿಕ್ಕೆ ತುಂಬಾ ಕಷ್ಟ ಆಗ್ತಿದ್ದ ಕಾಲದಲ್ಲಿ ನಾವು ಮತ್ತೆ ಈ ಒಂದು ಸಂಸ್ಥೆಯನ್ನು ಕರೋನಾ ಪೀಡೆ ಕಮ್ಮಿ ಆದ ಕೂಡಲೇ ಸಂಸ್ಥೆಯನ್ನು ಹುಟ್ಟಿ ಹಾಕಿದ್ದು. ಹಾಗೆ ಬ್ಯಾಕ್ ಗ್ರೌಂಡ್ ಮುಖ್ಯವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.